ಬಿಸಿ ಬಿಸಿ ಕಾಫಿ ಮಾಡ್ತಾ ಇದ್ದೀನಿ ಗಾಯ್ಸ್. ಈ ಕ್ಲೈಮೇಟಲ್ಲಿ ಕಾಫಿ ಕುಡಿದ್ಬಿಟ್ರೆ ಓ ಮೈ ಗಾಡ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಹೊರಗಡೆ ಜೋರು ಮಳೆ ಬರ್ತಾ ಇದೆ ಅಂಡ್ ವಾತಾವರಣ ತಂಪ್ ತಂಪಾಗಿದೆ. ಈಗ ಸಮಯ ಎಷ್ಟು ಗೊತ್ತಾ? ಸಂಜೆ ಆರು ಗಂಟೆ. ನಾನು ಈಗ ಜಸ್ಟ್ ಮೇಲ್ಗಡೆಯಿಂದ ಕೆಳಗಡೆ ಬಂದು ಕಾಫಿ ಕುಡಿದ್ಬಿಟ್ಟು ಹಾಗೆ ಚಿಂಟುಗೆ ಹಾಲು ಕೊಟ್ಬಿಟ್ಟು ಬೇರೆ ಕೆಲಸ ಮಾಡೋಣ ಅಂತ ಬಂದಿದ್ದೀನಿ. ಇವತ್ತು ನನಗೆ ಡಬ್ ಡಬಲ್ ಕೆಲಸ ಆಗೋಗಿದೆ ಗೈಸ್. ಯಾಕೆ ಗೊತ್ತಾ? ನಿಮ್ಗೆಲ್ಲ ಹೇಳ್ದೆ ಅಲ್ಲ, ಮಾಗೋಡ್ ಹತ್ರ ಒಂದು ಜಾಗ ಇದೆ. ಸೊ ಅಲ್ಲಿ ಪೂಜೆ ಮಾಡಿಸ್ಕೊ ಬರಕ್ ಹೋಗಿದ್ದಾನೆ ನನ್ನ ಹಸ್ಬೆಂಡು. ಸೊ ಅಲ್ಲಿಂದ ಪೂಜೆ ಮಾಡಿಸ್ಕೊ ಬಂದಿರೋ ಕೋಳಿನ ತಗೊಬರ್ತಾನೆ ಅಲ್ಲ, ಈಗ ಅದ್ರದ್ದು ನಾನ್ ವೆಜ್ ಐಟಮ್ಸ್ ಮಾಡಬೇಕು. ಸೊ ನಾನೇನ್ ಮಾಡ್ಬೇಕು ಅಂತ ಇದ್ದೀನಿ ಅಂದ್ರೆ ನಾಟಿ ಕೋಳಿ ಸಾರ್ ಮಾಡ್ಬೇಕು ಅಂತ ಇದ್ದೀನಿ. ನಮ್ಮತ್ತೆ ಆ, ನಾಟಿ ಕೋಳಿದು ಏನದು ಸುಕ್ಕ ಮಾಡ್ತಾರೆ, ಹಾಗೇನೆ ಮಾಮೂಲಿ ರೆಗ್ಯುಲರ್ ಕೋಳಿದು ಕಬಾಬ್ ಮಾಡೋಣ ಅಂತ ಇದ್ದೀವಿ. ಸೊ ಅದಕ್ಕೂ ಮುಂಚೆ ಕಾಫಿ ಕುಡಿಯೋಣ ಅಂತ ಹೊರಗಡೆ ಬಂದಿದ್ದೀನಿ. ನೇಚರ್ ಮಧ್ಯ ಕಾಫಿ ಕುಡಿಯೋಕೆ ಎಷ್ಟು ಸಖತ್ತಾಗಿರುತ್ತೆ ಅಲ್ಲ. ಅದರಲ್ಲೂ ನಮ್ಮನೆ ಹಿಂದಗಡೆ ಬ್ಯಾಕ್ ಸೈಡ್ ಇರೋದು ಸೂಪರ್ ಆಗಿದೆ ನೇಚರು. ಅದನ್ನ ನೋಡ್ತಾ ಹಾಗೆ ಕಾಫಿ ಕುಡಿತಾ ಇದ್ರೆ ಕಳ್ದೋಗ್ಬಿಡ್ತೀರಾ. <laughs> ನಾನಂತೂ ಕಳ್ದೋಗ್ಬಿಡ್ತೀನಿ. ಬಟ್ ಹಾಗನ್ಬಿಟ್ಟು ದಿನಾ ಬಂದು ನಾನು ಅಲ್ಲೇ ಕಾಫಿ ಕುಡಿಯಲ್ಲ, ಸಮ್ಟೈಮ್ಸ್ ಅಷ್ಟೇ ಆ ರೀತಿ ಕುಡಿತೀನಿ. ಯಾವುದೇ ಆದ್ರೂ ಅಷ್ಟೇ, ದಿನ ದಿನ ಮಾಡಿದ್ರೆ ಚೆನ್ನಾಗಿರಲ್ಲ ಅಲ್ಲ, ಹಾಗೇನೆ. ಬಟ್ ಇದೀಗ ಚೆನ್ನಾಗ್ ಅನ್ನಿಸ್ತಾ ಇದೆ ನೋಡಿ. ಅಲ್ಲೇ ಕೋಳಿಗಳು ಇದಾವೆ, ಬ್ಯಾಕ್ ಸೈಡ್ ನೇಚರ್ ಇದೆ. ಹಾಗೆ ನಮ್ಮನೆ ಮೇಲ್ಗಡೆ ಹಿಂಗೆ ಕಣ್ಣಾಯಿಸಿದ್ರೆ ಏನೋ ಒಂಥರ ಸಮಾಧಾನ ಸಿಗತ್ತೆ. ಸೊ ಊಟ ಚಂದ ಇದೆ ಗೈಸ್. ಬಿಸಿ ಬಿಸಿ ಕಾಫಿನೂ ಚೆನ್ನಾಗಿದೆ ಅಂಡ್ ನೇಚರ್ ಕ್ಲೈಮೇಟ್ ಸಹ ಚೆನ್ನಾಗಿದೆ.
ಎಷ್ಟು ಚಂದ ಅಲ್ಲ, ಎಷ್ಟು ತಣ್ಣ ಗಾಳಿ ಬೀಸ್ತಾ ಇದೆ. ಆ ಕಡೆ ನೀರು ಹರಿತಾ ಇದೆ ಜುಳು ಜುಳು ಅಂತ. ಈ ಕಡೆ ಬಿಸಿ ಬಿಸಿ ಕಾಫಿ. ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ಸ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ ಆ್ಯಂಡ್ ಬಿಂದಾಸಾಗಿ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಎಲ್ಲ ಏನು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ಡೈಲಿ ವ್ಲಾಗ್ ಅಲ್ಲ. ನಾನು ಇವತ್ತು ನಿಮಗೆಲ್ಲ ಒಂದು recipe ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
ದೊಡ್ಡ ಮಹಾನ್ recipe ಏನು ಅಲ್ಲ, ಸಿಂಪಲ್ recipe, ಎಲ್ರಿಗೂ ಗೊತ್ತಿರೋ recipe. ಬಟ್ ನಾನು ನನ್ನ ಸ್ಟೈಲಲ್ಲಿ ಹೇಗೆ ಅದನ್ನು ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ, ಆಯಿತಾ? ಸೊ ಇದನ್ನು ನೋಡಿ ನೀವು ಕಲೀಲೇಬೇಕು ಅಂತ ಇಲ್ಲ, ನಿಮಗೆ ಇಷ್ಟ ಆಯಿತು ಅಂದರೆ ಒಂದ್ಸಲ ಟ್ರೈ ಮಾಡಿ, ತಪ್ಪೇನೂ ಇಲ್ಲ. Because ಒಬ್ಬೊಬ್ರು ಕೈ ರುಚಿನೂ ಒಂದೊಂದು ಥರ ಇರುತ್ತೆ. ಹಾಗೇನೆ ನಾನು ಮಾಡೋ ರೀತಿ ಯಾರಿಗೆ ಗೊತ್ತು ನಿಮಗೆ ತುಂಬಾ ಇಷ್ಟ ಆಗ್ಬಿಡ್ಬೋದು. ಸೊ ಒಂದ್ಸಲ ಟ್ರೈ ಮಾಡಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಅದು ಬಿಟ್ಟರೆ ಫೋರ್ಸ್ ಇಲ್ಲ guys, ಆಯಿತಾ? ಮತ್ತು ಏನು ಮಾಡ್ತಾ ಇದ್ದೀನಿ, ಎನಿ ಗೆಸ್ಸಿಂಗ್ಸ್ ಇಲ್ವಾ? ನಾನೇ ಹೇಳ್ತೀನಿ. ಇವತ್ತು ನಾನು ನಿಮಗೆ ನಾಟಿ ಕೋಳಿ ಸಾರು ನಾಟಿ ಕೋಳಿ ಸಾರು ಮಾಡೋದನ್ನು ಹೇಳ್ಕೊಡ್ಬೇಕು, ತೋರಿಸ್ಬೇಕು ಅಂತ ಇದ್ದೀನಿ. ಬನ್ನಿ, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಆಗಬೇಕು ಆ್ಯಂಡ್ ಎಷ್ಟೆಲ್ಲ ಕ್ವಾಂಟಿಟಿಲಿ ನಾನು ಹಾಕ್ಕೊತಾ ಇದ್ದೀನಿ ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ, ಆಯಿತಾ? ಸೊ ಮತ್ತೆ ಯಾಕೆ ತಡ, ಬನ್ನಿ. ಹಾಂ, ಒನ್ ಮೋರ್ ಥಿಂಗ್, ಬೆಳಗ್ಗೆ ಆ್ಯಕ್ಚುಲಿ ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೆ ನಿಮಗೆ ಶೋರೂಮಿಗೆ ಕರ್ಕೊಂಡು ಹೋಗ್ತೀನಿ, ಕಾರ್ ತೋರಿಸ್ತೀನಿ, ಅಲ್ಲಿ ನೋಡೋಣ, ಬುಕ್ ಮಾಡೋಣ ಅಥವಾ ನೋಡ್ಕೊಂಡು ಬರೋಣ ಪ್ರೈಸ್ ಲಿಸ್ಟು ಎಲ್ಲ ಅಂತ. ಬಟ್ ಆಗಲಿಲ್ಲ, ಸೋಮಾರಿ ಥರ ಮಲ್ಕೊಂಡ್ಬಿಟ್ಟೆ. ಸೊ ಹಾಗಾಗಿ ಮತ್ತೆ ಇದೊಂದು ಎಕ್ಸ್ಟ್ರಾ ವರ್ಕ್ ಬಂತು ಇವತ್ತಿನ ದಿನ ಸಂಜೆ ಸಾರು ಮಾಡೋಕ್ಕೆ. ಹಾಗಾಗಿ ಎಲ್ಲೂ ಹೋಗಲಿಲ್ಲ, ಮನೇಲೇ ಬಿತ್ಕೊಂಡಿದ್ದೀನಿ. ಇವಾಗ ಸಾರು ಮಾಡೋಕ್ಕೆ ಅಡುಗೆ ಮನೆಗೆ ಬಂದಿದ್ದೀನಿ. ಸೊ ಈಗ ಟೈಮ್ ಹತ್ತತ್ರ ಆರು ಗಂಟೆ, ಬೆಳಗಿನ ಜಾವ ಅಲ್ಲ, ಸಂಜೆ. ಸೊ ಬನ್ನಿ, ಇವಾಗ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ.
ಆ್ಯಸ್ ಯೂಶುವಲ್ guys, ಎಲ್ಲ ನಾನ್ ವೆಜ್ ಐಟಮ್ಸ್ಗೂ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತೀವಲ್ಲ, ಇದಕ್ಕೂ ಅಷ್ಟೇ. ಬನ್ನಿ ನೋಡೋಣ.
ಇದಿಷ್ಟು ಇಂಗ್ರೀಡಿಯೆಂಟ್ಸ್ ಯಾಕಪ್ಪ ಅಂದರೆ ಒಗ್ಗರಣೆದು. ಫಸ್ಟು ಇದನ್ನು ಏನೇನು ಹಾಕಬೇಕು, ಹೇಗೆ ಮಾಡೋದು ಅಂತ ನೋಡೋಣ, ಎಷ್ಟಿದೆ ಅಂತ ಹೇಳ್ತೀನಿ. ಎರಡು ಆನಿಯನ್ ತೊಗೊಂಡಿದ್ದೀನಿ, ನಾಲ್ಕು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಆ್ಯಂಡ್ ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ. ನೋಡಿ, ಚಕ್ಕೆ, ಲವಂಗ, ಕಾಳುಮೆಣಸು ಆ್ಯಂಡ್ ಕೊತ್ತಂಬರಿ ಸೊಪ್ಪಿಷ್ಟು ಆ್ಯಂಡ್ ಪುದೀನ ಎಷ್ಟು ತೊಗೊಂಡಿದ್ದೀನಿ. ಸೊ ಇದಿಷ್ಟು ಏನಪ್ಪ ಮಾಡಬೇಕು ಅಂದರೆ ಈಗ ನಾವು ಫ್ರೈ ಮಾಡ್ಕೋಬೇಕು. ಸೊ ಮಾಡ್ಕೊಳ್ಳೋಣ. ಸೊ ಫಸ್ಟ್ ಸ್ಟವ್ ಹಚ್ಕೊಳ್ಳೋಣ, ಆಮೇಲೆ ಪಾತ್ರೆ ಇಟ್ಕೊಳ್ಳೋಣ. ಪಾತ್ರೆ ವಾಶ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ವಾಟರ್ ಕಂಟೆಂಟ್ ಇದೆ, ಸೊ ಅದು ಡ್ರೈ ಆಗಲಿ. ನೋಡಿ, ಇದಿಷ್ಟು ಪಾತ್ರೆಗೆ ಹಾಕೊಂಡಿದ್ದೀನಿ ಬಾಣಲಿಗೆ. ಈಗ ಎಣ್ಣೆ ಹಾಕ್ತಾ ಇದ್ದೀನಿ. ಸೊ ಇದನ್ನ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳೋಣ.
ತುಂಬ ಖಾರ ಬೇಕು ಅನ್ನೋರು ಬೇಕಾದರೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಸಹ ಹಾಕೋಬೋದು. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಆಗಲಿ. ಘಮ ಘಮ ಅಂತ ಇದೆ ಗಾಯ್ಸ್. ನೋಡಿ ಎಷ್ಟು ಬೆವರಿಳಿತಾ ಇದೆ. ಚೆನ್ನಾಗಿ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ಹೇಗೆ ಬರುತ್ತೆ ಅಂತ ತಿಂದ ಮೇಲೆ ನಾನು ನಿಮಗೆ ಹೇಳೋದು, because ನಾನು ಅಂತ ಏನು ಎಕ್ಸ್ಪರ್ಟ್ ಅಲ್ಲ, ಏನೋ ಅಲ್ಪ ಸ್ವಲ್ಪ ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಏನೋ ಒಂದು ಕಲ್ತಿದ್ದೀನಿ, ಮಾಡ್ಕೊಂಡು ತಿಂತೀನಿ. ಅಷ್ಟು ಬಿಟ್ಟರೆ ನಾನೇನು ಎಕ್ಸ್ಪರ್ಟ್ ಅಲ್ಲ. ಬಟ್ ನಾನು ಮಾಡೋ ಐಟಮ್ಸ್ ಚೆನ್ನಾಗಿರುತ್ತೆ ಅಂತ ಕೇಳಿದ್ದೀನಿ. ಸೊ ಹಾಗಾಗಿ ನಾನು ನಿಮಗೆ ಸ್ವಲ್ಪ ತೋರಿಸ್ತಾ ಇದ್ದೀನಿ. ನೋಡಿ, ಮಾಡಿ, ನನಗೆ ಆಮೇಲೆ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ಇನ್ನೂ ಲೈಕ್ ಮಾಡಿಲ್ಲ, ಈಗಲೇ ಲೈಕ್ ಮಾಡಿ. ಹಾಗೆ ಲೈಕ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೊಂದು ದಿನ ಖಂಡಿತವಾಗ್ಲೂ ನನ್ನ ವ್ಲಾಗ್ಸ್ ನಿಮಗೆ ಇಷ್ಟ ಆಗತ್ತೆ. ಸೊ ಯಾರೆಲ್ಲ ನ್ಯೂ ಸಬ್ಸ್ಕ್ರೈಬರ್ಸ್ ನನ್ನ ವ್ಲಾಗ್ಸ್ನ ವಾಚ್ ಮಾಡ್ತಾ ಇದ್ದೀರಾ ಅಲ್ಲ ಫಾರ್ the first time, ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮಗೆ ನೆಕ್ಸ್ಟ್ ಎಲ್ಲದು ಸಹ ನೋಟಿಫಿಕೇಶನ್ಸ್ ಬರುತ್ತೆ. ನೀವು ಆಗ ಸಡನ್ನಾಗಿ ನಂದು ಆಟೋಮೆಟಿಕ್ಕಾಗಿ ನನ್ನ ವ್ಲಾಗ್ಸ್ನ ನೀವು ವಾಚ್ ಮಾಡ್ಬೋದು. ಶಿಕೆ ಗಾಯ್ಸ್, ನೋಡಿ ಗೋಲ್ಡನ್ ಬ್ರೌನ್ ಆಗಿದೆ ಅಲ್ಲ. ಸೊ ಇವಾಗ ಸ್ಟವ್ನ ಆಫ್ ಮಾಡೋಣ, ಸಾಕು. ಇವಾಗ ಇದು ತಣ್ಣಗಾಗಿದೆ, ಸೊ ಮಿಕ್ಸಿ ಮಾಡ್ಕೊಳ್ಳೋಣ. ಸ್ವಲ್ಪ ವಾಟರ್ ಆ್ಯಡ್ ಮಾಡ್ಕೊಳ್ಳೋಣ.
ನೋಡಿ, ಒಗ್ಗರಣೆದು ಗ್ರೀನ್ ಪೇಸ್ಟ್ ರೆಡಿಯಾಗಿದೆ. ಸೊ ಇದರಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ಆಮೇಲೆ ಇನ್ನೊಂದು ಮಸಾಲ ರುಬ್ಕೋಬೇಕು, ಅದನ್ನು ಮಾಡ್ಕೊಳ್ಳೋಣ.
ನಾವೀಗ ಗ್ರೀನ್ ಮಸಾಲ ಮಾಡ್ಕೊಂಡಿದ್ದೀವಿ ಅಲ್ಲ, ಅದರಿಂದ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ ಫಸ್ಟು. ಆ ಒಗ್ಗರಣೆ ಆಗೋ ಟೈಮಲ್ಲಿ ನಾವು ಬೇರೆ ಮಸಾಲ ಮಾಡ್ಕೋಬೋದು. ಹಾಗಾಗಿ ಸೊ ಅದಕ್ಕೇ ನಾವು ಫಸ್ಟು ಒಗ್ಗರಣೆ ಮಾಡ್ಕೊಳ್ಳೋಕೆ ಏನೇನು ತಯಾರಿ ಮಾಡ್ಕೋಬೇಕಲ್ಲ ಅದನ್ನು ಮಾಡ್ಕೊಳ್ಳೋಣ. ಫಸ್ಟು ಕುಕ್ಕರ್ನ ಇಟ್ಬಿಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಆಮೇಲೆ ಒಂದೆರಡು ಸ್ಪೂನು ಬಟರ್ ಅಂದರೆ ಏನದು ಬೆಣ್ಣೆ ಬೆಣ್ಣೆ ಹಾಕ್ಕೊಳ್ಳೋಣ. Because ನಾಟಿ ಕೋಳಿ ಸಾರಿಗೆ ಬೆಣ್ಣೆ ಹಾಕಿದ್ರೆ ಒಳ್ಳೆ ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ. ಹಾಗಾಗಿ ಆ ಕಾದಿರೋ ಎಣ್ಣೆ ಮತ್ತು ಬೆಣ್ಣೆಗೆ ನಾವು ಈ ಗ್ರೀನ್ ಮಸಾಲಾನ ಆ್ಯಡ್ ಮಾಡೋಣ. ಆವಾಗ ಸಖತ್ತಾಗಿರುತ್ತೆ ಅದು, ಘಮ ಘಮ ಅಂತ ಫುಲ್ ಮನೆಯೆಲ್ಲ ಹರಡ್ಬಿಡುತ್ತೆ ಗೊತ್ತಾ, ಅಷ್ಟು ಚೆನ್ನಾಗಿರುತ್ತೆ ಅದ್ರ ಘಮ ಘಮ. ಆದರೆ ಮಸಾಲ ಹಾಗೆ ಇರಬೇಕು ಆ್ಯಕ್ಚುಲಿ, ಸಮ ಸಮವಾಗಿ ಇದ್ದರೆ ಆ ರೀತಿ ಮ ಘಮ ಘಮ ಅಂತ ಇರುತ್ತೆ. ಸೊ ನೀವು ಸ್ವಲ್ಪ ಬೇಕಾದರೂ ಗ್ರೀನ್ ಮಸಾಲ ಹಾಕ್ಕೊಂಡು ಆಮೇಲೆ ಕೋಳಿ ಹಾಕ್ಕೊಂಡು ಆಮೇಲೆ ಮಿಕ್ಕಿದ ಮಸಾಲ ಹಾಕ್ಬೋದು. ಇಲ್ಲಾಂದರೆ ಮಿ ಇರೋ ಮಸಾಲ ಗ್ರೀನ್ ಮಸಾಲ ಏನಿರುತ್ತಲ್ಲ ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಗುಳುಗುಳು ಅಂತ ಬುಳು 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 ಅಂತ ಅದು ಬಬಲ್ ಬರಬೇಕು. ಸೊ ಆ ರೀತಿ ಬಂದಮೇಲೆ ನಾವು ಅದಕ್ಕೆ ಕೋಳಿ ಮಾಂಸನ ಹಾಕ್ಕೊಳ್ಳೋಣ. ಈ ಕೋಳಿ ಮಾಂಸದ ಕಲರಲ್ಲೇ ಹೇಳ್ಬೋದು ಇದು ನಾಟಿ ಕೋಳಿ ಅಂತ. ಅದೇ ನಿಮಗೆ ಫಾರಂ ಕೋಳಿ ಈ ರೀತಿ ಇರಲ್ಲ, ಕೆಂಪು ಕೆಂಪುಗೆ, ಅದೇ ಬೇರೆ ಥರ ಇರುತ್ತೆ. ನಮ್ಮನೆ ಇವತ್ತು ದೇವರಿಗೆ ಎರಡು ಕೋಳಿನ ಬಲಿ ಕೊಟ್ಟಿದ್ವು. ಸೊ ಅದರಲ್ಲಿ ಸ್ವಲ್ಪ ಕೋಳಿನ ನಾನು ಯೂಸ್ ಮಾಡಿಕೊಂಡು ಇವತ್ತು ನಾಟಿ ಕೋಳಿ ಸಾರು ಮಾಡ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ನಮ್ಮತ್ತೆ ನಾಟಿ ಕೋಳಿದು ಸುಕ್ಕ ಮಾಡ್ತಾಯಿದ್ದಾರೆ. ಸೊ ಇವಾಗ ನೋಡಿ ಮಾಂಸ ಹಾಕ್ಕೊಂಡಿದ್ದೀನಿ ಕೋಳಿದು. ಆಮೇಲೆ ಸ್ವಲ್ಪ ಚಿಟಿಕೆ ಏನದು ಅರಿಶಿನ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕಿ ಚೆನ್ನಾಗಿ ಬಾಡಿಸ್ಬೇಕು, ಒಗ್ಗರಣೆ ಮಾಡಬೇಕು ಅಟ್ಲೀಸ್ಟ್ ಒಂದು ಫೈವ್ ಮಿನಿಟ್ಸ್ ಆಯಿತಾ. ಇಲ್ಲಿ ಕೋಳಿ ಮತ್ತು ಗ್ರೀನ್ ಮಸಾಲ ಚೆನ್ನಾಗಿ ಬೇಯಲಿ. ಸೊ ಈ ಗ್ಯಾಪಲ್ಲಿ ನಾವು ಕೆಂಪು ಮಸಾಲ ಮಾಡ್ಕೊಳ್ಳೋಣ ಬನ್ನಿ. ಅದಕ್ಕೆ ಏನಪ್ಪ ಬೇಕು ಅಂದರೆ ಕಾಯಿ ಮತ್ತು ಟೊಮೊಟೊ ಮತ್ತು ಖಾರದ ಪುಡಿ ಬೇಕು. ಇದು ನಮ್ಮಮ್ಮ ಮಾಡಿಸಿ ಕೊಟ್ಟಿರೋ ಖಾರದ ಪುಡಿ. ಈ ಖಾರದ ಪುಡಿಗೆ ಬೇಸಿಕ್ ಇಂಗ್ರೀಡಿಯೆಂಟ್ಸ್ ಎಲ್ಲವುದು ಹಾಕಿದ್ದಾರೆ, ಈ ಕಾಳುಗಳು ಮತ್ತು ಮೆಣಸಿನ್ಕಾಯಿ ಎಲ್ಲ. ಸೊ ಇದನ್ನ ನಾನು ಮೂರು ಸ್ಪೂನ್ ಹಾಕೋತಾ ಇದ್ದೀನಿ. ಸೊ ಖಾರ ಸಾಕಾಗತ್ತೆ ಅಷ್ಟು, ಮತ್ತು ಟೇಸ್ಟಿಯಾಗಿಯೂ ಇರುತ್ತೆ. ನಮ್ಮಮ್ಮ ಎಲ್ಲ ಆದರೆ ಇನ್ನೂ ಜಾಸ್ತಿ ಹಾಕೋತಾರೆ ಮತ್ತು ಅವರು ಜಾಸ್ತಿ ಕ್ವಾಂಟಿಟಿಲೂ ಸಹ ಮಾಡ್ತಾರೆ. ನಾ ಮಾಡ್ತಿರೋದು ಸ್ವಲ್ಪನೇ ಅಲ್ಲ, ಸೊ ಮೂರು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ಅರ್ಧ ಹೋಳು ಕಾಯಿ ಹಾಕ್ಕೊಂಡಿದ್ದೀನಿ, ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಸ್ವಲ್ಪನೇ ಹಾಕ್ಕೋಬೇಕು, ಯಾಕೆಂದರೆ ಹುಳಿ ಬಂದುಬಿಡುತ್ತೆ ಇಲ್ಲ ಅಂದರೆ. ಹಾಗಾಗಿ ನಾನು ಒಂದೇ ಟೊಮೊಟೊ ಯೂಸ್ ಮಾಡ್ತಾ ಇರೋದು. ಸೊ ಬನ್ನಿ ಈಗ ಮಿಕ್ಸಿ ಮಾಡ್ಕೊಳ್ಳೋಣ.
ನೋಡಿ, ಕೆಂಪು ಖಾರ ರೆಡಿ ಆಯಿತು. ಸೊ ಇವಾಗ ಏನಪ್ಪ ಮಾಡಬೇಕು ಅಂದರೆ, ಅಲ್ಲಿ ಗ್ರೀನ್ ಮಸಾಲ ಬೇಯ್ತಾ ಇದೆ ಅಲ್ವಾ ಚೆನ್ನಾಗಿ. ಸೊ ಅದಕ್ಕೆ ನಾವು ಇದನ್ನು ಹಾಕೋಬೇಕು. ನೋಡಿ, ಗ್ರೀನ್ ಮಸಾಲ ಗುಳುಗುಳು ಅಂತ ಇದೆ. ನಾವು ಅದಕ್ಕೆ ಈ ಕೆಂಪು ಮಸಾಲಾನ ಆ್ಯಡ್ ಮಾಡ್ತಾ ಇದ್ದೀವಿ. ಸೊ ಇದನ್ನು ಇನ್ನೊಂದು ಸ್ವಲ್ಪ ಐದು ನಿಮಿಷ ಚೆನ್ನಾಗಿ ಬೇಯಿಸ್ಬಿಟ್ಟು ಗುಳುಗುಳು ಬಂದಾದಮೇಲೆ ನಾವು ಉಪ್ಪು ಎಲ್ಲ ರುಚಿಗೆ ತಕ್ಕಷ್ಟು ಇದೆಯೋ ಇಲ್ಲೋ ಅಂತ ನಾವು ಚೆಕ್ ಮಾಡಿಬಿಟ್ಟು ಆಮೇಲೆ ಏನಪ್ಪ ಮಾಡಬೇಕು ಅಂದರೆ ಕುಕ್ಕರ್ದು ಮುಚ್ಚಳ ಹಾಕಿ ವಿಸಿಲ್ ಹಾಕಿ ಬಿಡಬೇಕು. ಸೊ ಆಮೇಲೆ ಡಿಪೆಂಡ್ಸ್, ಮಾಂಸ ಎಳೆದಿದ್ರೆ ಕಮ್ಮಿ ವಿಷಲ್ಲು ಅಥವಾ ಬಲ್ತಿದ್ರೆ ಜಾಸ್ತಿ ವಿಷಲ್ಲು, ಈ ರೀತಿಯಾಗಿ ನಾವು ಓಡಿಸ್ಬೇಕಾಗತ್ತೆ. ಈಗ ನಾಟಿ ಕೋಳಿ ಸಾರು ಗುಳುಗುಳು ಅಂತ ಇದೆ. ಸೊ ಕುಕ್ಕರ್ದು ಮುಚ್ಚಳ ಹಾಕ್ಬಿಟ್ಟು ನಾವು ವಿಸಲ್ ಒಂದು ಮೂರು ನಾಲ್ಕು ವಿಸಲ್ ತರ್ಸೋಣ ಸಾಕು. ಆ ಕಡೆ ನೋಡಿ ನಮ್ಮ ಅತ್ತೆ ನಾಟಿ ಕೋಳಿ ಸುಕ್ಕ ಮಾಡೋಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಇನ್ನೂ ಒಂದು ಐಟಮ್ ಮಾಡೋದು ಬಾಕಿ ಇದೆ ಅಲ್ಲ, ಏನಪ್ಪ ಅದು ಅಂದರೆ ಚಿಕನ್ದು ಕಬಾಬು. ಸೊ ಬನ್ನಿ ಇವಾಗ ಚಿಕನ್ ಕಬಾಬಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ನೋಡೋಣ. ಏನೇನು ಹಾಕಿದ್ದೀನಿ ಗೊತ್ತಾ? ನೋಡಿ, ಚಿಕನ್ ಹಾಕಿದ್ದೀನಿ ಅಲ್ಲ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಾರ್ನ್ಫ್ಲವರು, ಮೊಟ್ಟೆ ಆ್ಯಂಡ್ ಇವಾಗ ಚಿಕನ್ ಕಬಾಬ್ದು ಮಸಾಲಾನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ನಾನೇನು ಇದಕ್ಕೆ ಎಕ್ಸ್ಟ್ರಾ ಉಪ್ಪನ್ನ ಆ್ಯಡ್ ಮಾಡಲಿಲ್ಲ, because sometimes ಏನಾಗುತ್ತೆ ಅಂದರೆ ಉಪ್ಪುಪ್ಪಾಗೆ ಫೀಲ್ ಆಗತ್ತೆ. ಅದಕ್ಕೋಸ್ಕರ ಹೇಗೂ ಆ ಚಿಕನ್ ಪ ಕಬಾಬ್ ಮಸಾಲದಲ್ಲಿ ಅವರು ಉಪ್ಪು ಹಾಕಿರ್ತಾರೆ, ಹಾಗಾಗಿ ನಾ ಎಕ್ಸ್ಟ್ರಾ ಏನು ಆ್ಯಡ್ ಮಾಡೋಕ್ಕೆ ಹೋಗಲಿಲ್ಲ. ಅದೇ ಉಪ್ಪು ಖಾರ ಎಲ್ಲ. ಸೊ ಇಷ್ಟನ್ನು ನಾವು ಕ್ಲೀನಾಗಿ ಮಿಕ್ಸಪ್ ಮಾಡ್ಕೊಳ್ಳೋಣ ಈಗ.
ಸಾರು ಮಾಡಾಯಿತು. ಇವಾಗ ಕಬಾಬಿಗೆ ರೆಡಿ ಮಾಡ್ತಾ ಇದ್ದೀನಿ ಅಲ್ಲ, ಸೊ ಕರ್ಬೇವಿನ ಸೊಪ್ಪು ಕಿತ್ಕೊಂಡು ಹೋಗ್ಬಿಡೋಣ ಬೆಳಕಿದ್ದಾಗಲೇ, ಆಮೇಲೆ ಕಿತ್ಕೋಬಾರ್ದು ಅಂತಾರೆ, ಹಾಗಾಗಿ ಆಮೇಲೆ ಬರೋಕ್ಕೂ ಆಗಲ್ಲ, ಇಲ್ಲಿ ಫುಲ್ ಕತ್ತಲೆ ಇರತ್ತೆ. ಸೊ ಫಸ್ಟು ಕರ್ಬೇವಿನ ಸೊಪ್ಪನ್ನ ಕಿತ್ಕೊಂಡು ಹೋಗ್ಬಿಡೋಣ. ಅಮ್ಮ, ಕರ್ಬೇವಿನ ಸೊಪ್ಪು ಕರ್ಬೇವಿನ ಸೊಪ್ಪು ಹಾಕ್ದಷ್ಟು ಒಂಥರ ಫ್ರಾಗ್ನೆನ್ಸ್ ಜಾಸ್ತಿ ಇರುತ್ತೆ ಅಲ್ಲ ಗೈಸ್, ಚೆನ್ನಾಗಿರತ್ತೆ. ಸೊ ಸಾಕಲ್ಲ. ಸೊ ಕರ್ಬೇವಿನ ಸೊಪ್ಪು ಕಿತ್ಕೊಂಡು ಆಯಿತು. ಬನ್ನಿ ಇವಾಗ ಹೋಗೋಣ. ಫುಲ್ ಕತ್ಲೆ ಆಗಕ್ಕೆ ಬಂದಿದೆ ನೋಡಿ.
ಬನ್ನಿ ಬನ್ನಿ, ಬೇಗ ಬೇಗ ಹೋಗೋಣ. ಸಂಜೆ ಹೊತ್ತು ಸಾರು ಮಾಡೋದು ಇವೆಲ್ಲ ಮಾಡೋದು ಅಂದರೆ ನನಗೆ ಆಗಲ್ಲ ಗೈಸ್. ಮೊದಲೇ ಅಡುಗೆ ಮಾಡಿ ಅಭ್ಯಾಸ ಇಲ್ಲ. ಇಷ್ಟೊತ್ತಿನಲ್ಲಿ ಅಡುಗೆ ಮನೆ ಬಾ ಅಂದರೆ ನನ್ನ ಕೈಲಿ ಆಗಲ್ಲ. ಕರ್ಬೇವಿನ ಸೊಪ್ಪು ತೊಳ್ಕೊಂಡಾಯ್ತು, ಕಾಲು ತೊಳ್ಕೊಂಡ್ಬಿಡೋಣ. ಇನ್ನೇನು ಅಡುಗೆ ಕೆಲಸ ಮುಗೀತು. ಸೊ ಬೇಗ ಬೇಗ ಇದ್ರ ಮಧ್ಯ ಹಸ್ಬೆಂಡಿಗೆ ಫ್ರೂಟ್ಸ್ನ ಕಟ್ ಮಾಡಿ ಇಟ್ಬಿಡೋಣ. ಇವತ್ತು ಮೋಸಂಬಿ ಮತ್ತು ಪೈನಾಪಲ್ ಕೊಡ್ತಾ ಇದ್ದೀನಿ. ಸೊ ಬನ್ನಿ ಇವಾಗ ಮೋಸಂಬಿನ ಬಿಡಿಸೋಣ. ಸೊ ನೋಡಿ, ಈ ರೀತಿ ಈ ರೀತಿ ಮೋಸಂಬಿನ ಬಿಡಿಸಿ ಇಟ್ಕೊಂಡಿದ್ದೀನಿ. ಮೋಸಂಬಿ ಬಿಡಿಸೋದು ಈಸಿ ಆ್ಯಕ್ಚುಲಿ, ನಂದು ಟೆಕ್ನಿಕ್ ಇದೆ, ಹಾಗಾಗಿ ಬೇಗ ಬಿಡಿಸ್ಬಿಡ್ತೀನಿ. ನೋಡಿ ಎಷ್ಟು ಕ್ಲೀನಾಗಿ ಶೇಪಾಗಿ ಸಿಪ್ಪೆ ತೆಗ್ದಿದ್ದೀನಿ ಅಂತ. ಸೊ ಬಿಡಿಸಿಟ್ಕೊಂಡಿದ್ದೀನಿ ಅಲ್ಲ, ಇವಾಗ ಇದರ ಸಿಪ್ಪೆ ತೆಗೆದ್ಬಿಟ್ಟು ಸೀಡ್ಸ್ನ ತೆಗೆದ್ಬಿಟ್ಟು ಈ ಬಾಕ್ಸಿಗೆ ಶಿಫ್ಟ್ ಮಾಡೋಣ. ಕಬಾಬ್ ಮಾಡೋಕ್ಕೆ ರೆಡಿ ಮಾಡಿ ಇಟ್ಟಿದ್ದೀನಿ, ಈಗ ಮಾಡಬೇಕು.
ನಾಟಿ ಕೋಳಿ ಸಾರು at Shwes Kitchen is ready to eat ನಾವು. ಅದಕ್ಕೋಸ್ಕರ ನನ್ನ ಮಗ ವೆಯ್ಟ್ ಮಾಡ್ತಾ ಇದ್ದಾನೆ ಊಟ ಮಾಡೋಕ್ಕೋಸ್ಕರ. ಅವನು ಮಧ್ಯಾಹ್ನ ಸಹ ಊಟ ಮಾಡಿಲ್ಲ ಗೈಸ್.
ಹ್ಞೂ.
ಸೊ ಇವಾಗ ಅವನು ಬಿಸಿ ಬಿಸಿ ಅನ್ನ ಸಾರು ಊಟ ಮಾಡಿಬಿಡ್ತಾನೆ, ಏಕೆ ಅಂದರೆ ಪಾಪ ಹೊಟ್ಟೆ ಹಸಿತಾ ಇದೆಯಂತೆ, ಅದಕ್ಕೋಸ್ಕರ. ಆ್ಯಂಡ್ ಮೋರ್ ಓವರ್ ಅವನಿಗೆ ಅಮ್ಮ ಮಾಡಿರೋ ಸಾರು ಅಲ್ಲ, so is eagerly waiting to eat. ಹಾಗಾಗಿ ಮಾಡಿದ ತಕ್ಷಣ ನಾನು ನಮ್ಮ ಚಿಂಟುಗೆ ಊಟ ತಗೊಂಡೋಗಿ ಕೊಡ್ತಾ ಇದ್ದೀನಿ. ಅವನಿಗೆ ತುಂಬ ದಿನದಿಂದ ಯಾಕೋ ಹುಷಾರಿಲ್ಲ ಅನ್ನೋ ಥರ ಫೀಲ್ ಇದೆ, ಹಾಗಾಗಿ ನಾಟಿ ಕೋಳಿ ಸಾರು ತಿಂದರೆ ಅವನ ಬಾಯೆಲ್ಲ ಸರಿ ಹೋಗ್ಬಿಡುತ್ತೆ ಗೈಸ್. ಚಿಂಟುಗೆ ಊಟ ಕೊಟ್ಬಿಟ್ಟು ಬಂದುಬಿಟ್ಟು ಫ್ರೂಟ್ಸ್ ಎಲ್ಲ ಬಿಡಿಸಿಟ್ಟಿದ್ದೀನಿ. ನೋಡಿ ಮೋಸಂಬಿ ಹಣ್ಣು ಹೇಗೆ ಬಿಡಿಸಿಟ್ಟಿದ್ದೀನಿ ಅಂತ, ಸಿಪ್ಪೆ ತೆಗ್ದಿದ್ದೀನಿ, ಸೀಡ್ಸ್ ಎಲ್ಲ ತೆಗ್ದಿದ್ದೀನಿ. So mosambi is ready to eat ನಾವು. ಮುಚ್ಚಳ ಹಾಕಿ ಇಟ್ಬಿಡೋಣ. ಈ ಕಡೆ ಪೈನಾಪಲ್ ಸಹ ಕ್ಲೀನಾಗಿ ಕಟ್ ಮಾಡಿ ಸ್ಲೈಸಸ್ ಮಾಡಿ ಇಟ್ಟಿದ್ದೀನಿ. ಸೊ ಇದು ಸಹ ರೆಡಿ ಟು ಈಟ್ ನಾವು. ಇದಕ್ಕೊಂದು ಸ್ವಲ್ಪ ಸಾಲ್ಟ್ನ ಸ್ಪ್ರಿಂಕಲ್ ಮಾಡಿಬಿಟ್ಟು ಒಂದು ಫೋರ್ಕ್ ಇಟ್ಟರೆ ಮುಗೀತು, ಹಣ್ಣಿನ ಕೆಲಸ ಮುಗಿದ ಹಾಗೆ ಗೈಸ್.
ಬನ್ನಿ ಇವಾಗ ಫ್ರೂಟ್ಸ್ನ ತೊಗೊಂಡೋಗ್ಬಿಟ್ಟು ಮುಂದಗಡೆ ಹಾಲ್ನಲ್ಲಿ ಇಟ್ಬಿಡೋಣ. ಸೊ ಹಸ್ಬೆಂಡ್ ಬಂದ ತಕ್ಷಣ ಫಸ್ಟು ಫ್ರೂಟ್ಸ್ನ ಸ್ವಲ್ಪ ತಿಂತಾನೆ, ಆಮೇಲೆ ಅವನು ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನಮ್ಮ ಚಿಂಟು ನೋಡಿ ಎಷ್ಟು ಚೆಂದಾಗಿ ಒಳ್ಳೆ ಪುಟು ಪುಟು ಕೈಯಿಂದ ಊಟ ಮಾಡ್ತಾನೆ. ನಂಗೆ ತುಂಬ ಇಷ್ಟ ನನ್ನ ಮಗ ಅಂದರೆ.
ಹೇಗಿದೆ ಚಿಂಟು? ಖಾರ ಎಲ್ಲ ಚೆನ್ನಾಗಿದೆ? ಕರೆಕ್ಟಾಗಿದೆ? ಜಾಸ್ತಿ ಖಾರ ಆಯಿತು? ಇಷ್ಟ ಆಯಿತು? ನೀನೇ ಖಾರ ಬೇಕು ಅಂತಿದ್ದಲ್ಲ. ಬೆಳಗ್ಗೆ ಎಲ್ಲ ಹುಷಾರಾಗಿದ್ದೀನಿ, ಯಾಕೆ ಕರ್ಕೊಂಡೋದೆ ಅಂತ ದಬಾಯಿಸ್ತಾ ಇದ್ದೆ. ಮಾತ್ರೆ ನುಂಗು ಅಂದರೆ ಏನಂದೆ? ಹಾಂ, what you said baby? ಹಾಂ, what you said? ಈಗ ನೋಡು ಹುಷಾರು ತಪ್ಪಿದೀಯಾ. ಬೆಳಗ್ಗೆ ಟ್ಯಾಬ್ಲೆಟ್ಸ್ ತಗೊಂಡಿದ್ರೆ ಊಟ ಮಾಡಿಲ್ಲ, ತಿಂಡಿ ಮಾಡಿಲ್ಲ, ಸುಸ್ತ್ಕೊಂತೀಯ. ಸಾರು ಹಾಕೊಳ್ಳಿ ಇನ್ನು ಸ್ವಲ್ಪ ಬಿಸಿ ಬಿಸಿದು. ಆಮೇಲೆ ಕಬಾಬ್ ತಿನ್ನು, ದೋಸೆ ತಿನ್ನು, ಸುಕ್ಕ ಇದೆ. ನಿಂಗೆ ಎಷ್ಟು ಬೇಕು ಅಷ್ಟನ್ನು ಊಟ ಮಾಡು, ಮಿಕ್ಕಿದ್ ನಾ ಊಟ ಮಾಡ್ಕೋತೀನಿ. ನೀರು ಬೇಕು ನಿಂಗೆ? ಇಷ್ಟ ಚಿಚ್ಚಿ ಏನ? ಇನ್ನೂ ಸ್ವಲ್ಪ ಚಿಚ್ಚಿ ಹಾಕೊಡ್ಲಿ? ನಾಟಿ ಕೋಳಿ ಇದೆ, ಚಿಚ್ಚಿ ಇದೆ, ಸಾಫ್ಟಾಗಿ ಬೆಂದಿದೆ. ಆಮೇಲೆ ಸ್ವಲ್ಪ ಹಣ್ಣಿದೆ ತಿನ್ನು. ಹಾಂ ಅಮ್ಮ ಸುಸ್ತಾಯಿತು ಗೈಸ್. ನನ್ನ ಮಗಂಗೆ ಊಟ ಹಾಕ್ಕೊಟ್ಟಿದ್ದೀನಿ, ಅವನು ತಿಂತಾ ಇದ್ದಾನೆ. ಸೊ ಅವ್ನಿಗೆ ಯಾಕೋ ಮತ್ತೆ ಹುಷಾರಿಲ್ವಂತೆ. ಬೆಳಗ್ಗೆಲ್ಲ ಟ್ಯಾಬ್ಲೆಟ್ ಸ್ಕಿಪ್ ಮಾಡ್ದ, ಇವಾಗ ತಗೋ ಅಂತ ಹೇಳಿದ್ದೀನಿ. ಸೊ ನಾನು ಜ್ಯೂಸ್ ಕುಡಿತೀನಿ, ಅವನ ಮುಂದೆ ಕುಡಿದ್ರೆ ಅವನಿಗೂ ಕುಡಿಬೇಕು ಅನಿಸತ್ತೆ, ಅದಕ್ಕೇ ನಾನೊಂದು ರೌಂಡ್ ಜ್ಯೂಸ್ ಕುಡಿದ್ಬಿಟ್ಟು ಹೋಗ್ಬಿಡ್ತೀನಿ. ಟೂ ಡೇಸ್ ಆಯಿತು ಹಳೆ ಬಾಟಲ್ ಖಾಲಿಯಾಗಿ, ನಾನು ಓಪನ್ನೇ ಮಾಡಿರಲಿಲ್ಲ. ಸೊ ಇವತ್ತು ಓಪನ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ I mean ನಾ ಆಲ್ಕೋಹಾಲ್ ಚಟ ಇದ್ದರೆ ನನಗೆ ಜ್ಯೂಸ್ ಚಟ ಆಗಿಬಿಟ್ಟಿದೆ. ಸಾಕು, ಬನ್ನಿ ಹೋಗೋಣ, ಕಬಾಬ್ ಮಾಡೋಣ.
ವಾವ್, ಕಬಾಬ್ ಏನು ಯಮ್ಮಿ ಯಮ್ಮಿ ಅನ್ನಿಸ್ತಾ ಇದೆ ಗೈಸ್.
ಅಷ್ಟೇ. ಹಾಂ, ಹೌದು ಹೌದು
ಇನ್ನೊಂದು ಕಡೆ ನಮ್ಮ ಅತ್ತೆ ದೋಸೆ ತವಾ ಇಟ್ಟಿದ್ದಾರೆ ದೋಸೆ ಮಾಡೋಕ್ಕೆ ಅಂತ. ಕಾಯಿ ದೋಸೆ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು naati koli sukka ಮತ್ತು ಕಾಯಿ ದೋಸೆಗೆ.
Kebab is ready to eat now. Taste ಮಾಡೋಣ ಅಲ್ಲ, ಬನ್ನಿ. ಆಹಾ, ಸುಟ್ಟ ಗೈಸ್. ಬಿಸಿ ಬಿಸಿ ಕಬಾಬ್ ತಿನ್ನೋಕೆ ಎಷ್ಟು ಚಂದ ಅಲ್ಲ.
ಇವಾಗ ಇಲ್ಲಿ ನಾನು ಕಬಾಬ್ ತಿಂತಾ ಇದ್ದೀನಿ. ಸೊ ಈ ವ್ಲಾಗ್ನ ನೋಡ್ತಾ ಇರೋ ನಿಮ್ಮೆಲ್ರಿಗೂ ಕಬಾಬ್ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಲ್ಲ, ನಂಗೆ ಗೊತ್ತು ಗಾಯ್ಸ್.
ಸಖತ್ತಾಗಿದೆ, ಸೂಪರ್.
ಹಸ್ಬೆಂಡ್ ಮನೆಗೆ ಬಂದಿದ್ದಾನೆ, ಸೊ ಅವನದು ಊಟ ಆಗ್ತಾ ಇದೆ. ನಮ್ಮ ಅತ್ತೆ ಆಲ್ರೆಡಿ ಕೊಟ್ಟಿದ್ದಾರೆ. ಇದು ನನ್ನ ಮಗಂಗೆ ಒಂದೇ ಒಂದು ದೋಸೆ ಹಾಕಿದ್ದೀನಿ ಮತ್ತು ಸ್ವಲ್ಪ ಸ್ವಲ್ಪ ಸುಕ್ಕ ಹಾಕ್ಕೊಟ್ಟಿದ್ದೀನಿ. ಇದು ನನ್ನ ಮಗ ಬೇಡ ಅಂತಿದ್ದ, ಆದರೂ ಫೋರ್ಸ್ ಮಾಡಿ ತೊಗೊಂಡೋಗಿ ಕೊಡ್ತಾ ಇದ್ದೀನಿ. ನೋಡಿ ಅಲ್ಲಿ ದೂರದಲ್ಲಿ ನನ್ನ ಹಸ್ಬೆಂಡು ಊಟ ಮಾಡ್ತಾ ಇದ್ದಾನೆ. ಊಟ ಮಾಡಿ ಫ್ರೂಟ್ಸ್ ತಿಂದ್ಬಿಟ್ಟು ಹಸ್ಬೆಂಡು ಮೇಲ್ಗಡೆ ಹೋಗಿದ್ದಾನೆ. ಸೊ ಇದು ಮಿಕ್ಕಿರೋ ಫ್ರೂಟ್ಸು ನಾನು ತಿಂದು ಖಾಲಿ ಮಾಡ್ತೀನಿ. ನನ್ನ ಮಗ ಸ್ವಲ್ಪ ಫ್ರೂಟ್ಸ್ ತಿಂದಿದ್ದಾನೆ. ಸೊ ಸ್ವಲ್ಪ ಪೈನಾಪಲ್ ಇದೆ, ಅದು ಸಹ ಸ್ವೀಟ್ ಸ್ವೀಟಾಗಿತ್ತು. ನನಗಂತೂ ಪೈನಾಪಲ್ ಅಂದರೆ ತುಂಬ ಇಷ್ಟ. ಸೊ ನಾನು ಹಣ್ಣೆಲ್ಲ ತಿಂದ್ಬಿಟ್ಟು ಸ್ವಲ್ಪ ಒಂದು ದೋಸೆ ತಿಂದ್ಬಿಟ್ಟು ಊಟ ಮಾಡಿ ಮಲ್ಕೋತೀನಿ ಗೈಸ್. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಲೈಕ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಆ್ಯಸ್ ಯೂಶ್ವಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? ಬಾಯ್ ಬಾಯ್, ಟೇಕ್ ಕೇರ್, ಶುಭರಾತ್ರಿ.